ಹಾಂ ಅಣ್ಣ.
ಒಂದೇ ಸಿರಿಂಜು ನಾಲ್ಕೈದು ಜನ ತೊಗೊಂಡು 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 ಎಲ್ಲರಿಗೂ ಎಚ್ ಐ ವಿ ಆಗ್ತಾ ಇದೆ. ಸೊ ಹಂಗಾಗಿ
ಕಾಲೇಜ್ ಹುಡುಗರೆಲ್ಲ ಹಾಳಾಯ್ತವ್ರಣ್ಣ, ಇಲ್ಲ
ಸ್ಟೇಷನ್ಗೆ ಹೋಗಿದ್ದನಾ?
ಹ್ಞೂ,
ಅಂತ ಇಲ್ಲ,
ಕಾಲೇಜ್ ಹುಡುಗರು ಎಲ್ಲಿದ್ದಾರೆ?
ಬೆಳಗ್ಗೆಯಿಂದ ಸ್ಟೇಷನ್ ಇದ್ದೆ ಸರ್.
ಕಾಲೇಜ್ ಹುಡುಗರು ಹಾಳಾಯ್ತವ್ರಣ್ಣ.
ಹಾಂ,
ಎರಡು ಫೋನ್ ಇಸ್ಕೊಂಬ ಅಂತ ಕಳ್ಸಿದ್ರು ಅವ್ರ ಹತ್ರ ಸರ್ರು.
ನೀನು ಹೆಂಗೆ ಬಂದೆ? ಹೊಸ ಬಟ್ಟೆ ತೊಗೊಂಡು ಹೆಂಗೆ ಬಂದೆ ಸರ್? ಹೊಸ ಬಟ್ಟೆ ತೊಗೊಂಡು
ಹೊಸ ಬಟ್ಟೆ ತಗೊಂಡೆ, ನಿಮ್ಮನ್ನ ನೋಡೋದಕ್ಕೆ ನೋಡ್ಬೇಕನ್ನೋದಕ್ಕೋಸ್ಕರ ಬಂದೆ. ಇಲ್ಲ ಅಲ್ಲೋ ಫೋನ್ ಇಸ್ಕೊಂಡು ಸ್ಟೇಷನ್ಗೆ ಹೋಗ್ತಾ ಇದ್ದೆ.
ನೀವು ಹೆಂಗೆ ನಂಬ್ತೀರಾ ಇವನ್ನ? ನಿಮ್ಗೆ ಗೊತ್ತಿಲ್ಲ ಸ್ಟೇಷನಲ್ಲಿರೋದು ಇವರು?
ಬೇಗ ಒಂಚೂರು ಹಂಗೆ ಬೇಗ.
ಇಲ್ಲ ಇಲ್ಲ, ನೀನು ಇಲ್ಲೇ ಇರ್ಬೇಕು.
ನೀವು ನೋಡಿಲ್ಲ ಸ್ಟೇಷನ್?
ಏ ನಾನು ಓಡೋಗಲ್ಲ
ನೀನು ಅವ್ರ ಜೊತೆ
ಕೂರ್ತಾನೆ ಕೂರ್ತಾರೆ.
ಬೇಗ.
ಕೂರಿ ಕೂರಿ
ಕುತ್ಕೋಬೇಕಂತ ಕುತ್ಕೋ ಕುತ್ಕೋ.
ಬೆಳಗ್ಗೆ ಎಷ್ಟು ಯಾವಾಗ ಕರ್ಕೊಂಡ್ಬಂದ್ರು?
ಪಾಪ ಹಂಗೇನೆ.
ಇವಾಗ ಬಂದಿದೆ ಸರ್, ಇವಾಗಿದ್ದೆ
ಸರ್ ಇಲ್ಲೇ ಇದ್ದಾನೆ.
ಇದೇನು ಲಿಪ್ಸ್ಟಿಕ್ ಮಾರ್ಕ ಏನಿದು?
ನಿನ್ನ ಹೆಸರೇನು? ಅದು ಇದ
ಕರೆಕ್ಟು ಸರ್.
ಇವನು ಇವರೇ ಸಪ್ಲೈಯರ್ ಅಂತೆ.
ನಿನ್ನ ಹೆಸರೇನಾ?
ನಿಮ್ಮನ್ನ ನೋಡ್ಬಿಟ್ಟು ಬಂದಿದ್ದೆ ಅಷ್ಟೇ ಸರ್. ಅವ್ರು ಫೋನ್ ಇಸ್ಕೊಂಬ ಅಂತ ಕಳ್ಸೋ. ನನ್ನ ಮಾತು ಸುಳ್ಳು ಹೇಳಿದ್ರೆ ಸೋಸ ಸರ್.
ನಿನ್ನ ಹೆಸರೇನು
ನೀವೇ ಕೇಳಿ ಸರ್ ಬೇಕಾದ್ರೆ. ನನ್ನ ಮಾತು ಸುಳ್ಳು ಹೇಳಿದ್ರೆ ತಪ್ಪು ಸರ್, ತಪ್ಪಿದ್ರೆ ನಾನು ಏನಕ್ಕೆ ಸರ್ ಬರ್ತಾ ಇದ್ದೀನಿ? ನೋಡ್ಬೇಕಂತ ಬಂದೆ ಸರ್.
ಸ್ಟೇಷನ್ಗೆ ಏನಕ್ಕೆ ಹೋದೆ ನೀನು?
ಹಾಂ ಸರ್, ಬಾಸ್ ಅವ್ರನ್ನ ಹಿಡ್ಕೊಕೊಡ್ರಿ ಅಂತ.
ಎಲ್ಲಿದ್ದಾರೆ ಅವರು?
ಸಾ? ನಿನ್ನ ಹೆಸರೇನಾ? ಏಯ್, ನಿನ್ನ ಹೆಸರೇನಾ?
ಸುಹಾಸ್ ಅಂತ.
ಸುಹಾಸ್ ಅಂದ್ಬಿಟ್ಟು ಯಾರೋ ಬಂದಿಲ್ಲ ಸರ್ ಸ್ಟೇಷನ್ಗೆ?
ಅಲ್ಲ, ಅದು ಕೇಳಿಸ್ಕೊ. ಹೋಗಿ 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 ಹೋಗಿ.
ಸುಹಾಸ ಅಂತ ಅನ್ನಪ್ಪ. ಹಾಂ ಹಾಂ ಹಾಂ.
ಸುಹಾಸನ ಸುಹಾಸ
ಇಲ್ಲಿ
ಯಾರು ಏಯ್ ಅಪ್ಪಾಡ ಫೋನು ಯಾರು ಹಿಡ್ಕೊಂಡು ಕೊಡೋದು?
ಸರ್ ಇವಾಗ ಒಂದು ನಿಮಿಷ ಓಯೋ ರೂಮ್ಗೆ ಹೋದೆ ನಾನು, ಕೇಳೋಣ ಅಂತ ಹೋದೆ ಬಸ್. ಅವರು ಬೇರೆ ಹೆಸ್ರು ಕೊಟ್ಟವ್ರೋ ಏನು ಹೆಸರು
ಸೈಡ್ ಬಾ.
ಸರಿ ಬಣ.
ಕೊಟ್ಟವ್ರೋ ನಂಗೆ ಗೊತ್ತಿಲ್ಲ ಬಸ್. ಹೋಗಿ ಕೇಳಿದೆ ಬಸ್, ಅಲ್ಲಿ ಇಲ್ಲ ಅಂತ ಹೇಳ್ತಾರೆ.
ಹಾಂ ಅಷ್ಟೇ. ನೀವು ಫೋಟೋ ಹೊಡ್ಬೇಕಾದ್ರೆ ಫೋನ್ ಅಲ್ಲಿ ಕಳಿಸಿ ಬೇಕಾದ್ರೆ ಎರಡು ಫೋನ್ ಇಸ್ಕೊಂಬ ಅಂತ ಕೊಟ್ಟೆ
ನನ್ನ ಮುಂದೆನೇ ಹೋದ್ರು ಬಸ್ ಅವರು.
ಎಲ್ಲಿಗೆ?
ಅಂದರೆ ನೀವೇನು ಬೇಕಾದ್ರೆ
ಯಾರು ಕಳ್ಸಿದ್ ಏನ್ ಹೆಸರು ಅವ್ರದ್ದು?
ಎಲ್ಲಿದೆ ಓಯೋ ರೂಮು?
ಇಲ್ಲೇ
ದವಸ್
ವಿಡಿಯೋ ಮಾಡ್ಕೊಂಡು ಹೋಗಿ, ಹೋಗಿ ಹೋಗಿ
ಬಾಸ್ ಅವರು.
ಎರಡು ಫೋನ್ ಕೊಟ್ಟಿದ್ದೀನಿ.
ಬಾಸ್
ಓಡು ಜಲ್ದಿ ಓಡು,
ಏ ಮೊನ್ನೆ ಕೇಸ್ ಮಾಡಿದ್ರಂತಲ್ಲ ಆ ಮೂರು ದಿವಸದ ಹಿಂದೆ,
ಬನ್ನಿ ವಿಡಿಯೋ ಮಾಡ್ಕೊಂಡು ಹೋಗು.
ಇಲ್ಲ ಸರ್, ಮಾಡಿಲ್ಲ. ನೀವು ಫೋಟೋ ಕಳಿಸಿ ಸರ್. ನಾನು ತಪ್ಪು ಮಾಡಿರಬೇಕಾದ್ರೆ ಕೇಸ್ ಹಾಕಿ ಕಳಿಸಿ ಸರ್.
ಮತ್ತೆ ಯಾಕೆ ಯಾಕೆ ಬಂದೆ ಇಲ್ಲಿಗೆ? ಮತ್ತೆ
ಇವ್ರು ನೋಡೋಕ್ಕಂತ ಬಂದೆ,
ಬೇರೆ ಹೆಸರು ಹೇಳ್ತಾರೆ ಅವರು.
ಮತ್ತೆ ಹೇಳ್ಬೇಕು ತಾನೆ ಅವ್ರಿಗೆ ಹಂಗೇನೆ.
ಹೇಳ್ದೆ ನಾನು. ಅವ್ರು ನಾನು ಇಲ್ಲಿ ಈಚೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಒಳಗಡೆ ಬಾ ಅಂದ್ರು, ಅದಕ್ಕೆ ಬಂದೆ.
ಏನ್ ಸರ್ ಇದೇನಿದು
ಸ್ಟೇಷನ್ಗೆ ಬಂದಿದ್ದ ಕೇಸ್ ಮಾಡಿ ಕಳ್ಸ್ಕೊಟ್ಟವ್ರು.
ಹಾಂ,
ಕೇಸ್? ಏನ್ ಕೇಸ್ ಸರ್ ಇದ್ರ ಮೇಲೆ?
ಏನು ಕೇಸಾಗಿ ಸಾಹೇಬ್ರು ಮಾತಾಡ್ತಾರೆ ಮಾಮೂಲಿ.
ಇಲ್ಲ, ಬಟ್ ಇವ್ರು ತಗೊಳ್ತಾರೆ ಟ್ಯಾಬ್ಲೆಟ್ ಸರ್, ಗಾಂಜಾ ಬೇರೆ, ಇದು ಟ್ಯಾಬ್ಲೆಟ್ ಅಲ್ಲ ಸರ್.
ಇದು ಟೈಡಾಲ್ ಅಂತ ಹೇಳಿ ಒಂದು ಟ್ಯಾಬ್ಲೆಟ್ಸ್.
ಟೈಡಲ್ ಅನ್ನೋ ಒಂದು ಟ್ಯಾಬ್ಲೆಟ್ ಎಲ್ಲಾ ಕಡೆ ಬೆಂಗಳೂರಲ್ಲಿ ಹಬ್ಬಿರೋದು.
ಬರೀ ನುಂಗ್ಕೋತಾ ಇಲ್ಲ, ನುಂಗ್ ನುಂಗ್ತಾ ಇಲ್ಲ. ಆ ಟ್ಯಾಬ್ಲೆಟ್ ಏನಿದೆ ಅದನ್ನ ನೀರೊಳಗಡೆ ಮಿಕ್ಸ್ ಮಾಡಿ ಅದನ್ನ ಸಿರಿಂಜ್ ಅಲ್ಲಿ ತಗೊಂಡು ಕೈಗೆ ಹೊಡ್ಕೋತಾವ್ರೆ.
ಬನ್ನಿ ಟ್ರೈ ಮಾಡಿ ಬನ್ನಿ.
ಅವ್ನ್ ಅವ್ನ್ ಎಲ್ಲಿ ಅವನು? ಅವನ್ ಕೈ ಅವನ್ ಮಕ ನೋಡಿ ಕೊಳ್ತೋಗೈತ ಒಂದು.
ಬೇಡ ಬೇಡ ಬೇಡ, ಹೋಗೋದು ಬೇಡ ಅಷ್ಟೇ, ಒಳಗಡೆಗೆ ಉದ್ದ ನಡಿ
ಸರ್ ಯುವಕರೆಲ್ಲ ತಗೊಂಡು ತಗೊಂಡು ಇದಾಗ್ತಿದೆ, ಹಾಳಾಗ್ ಹೋಗ್ತಿದಾರೆ ಸರ್.
ಇವಾಗೆ ಮೂರ್ ಮೂರ್ ನಾಲ್ಕು ದಿನ ಆಯ್ತು ಸರ್ ಇವಾಗ ನಿಮ್ಮನ್ಸಿಂದ ಟ್ರೀಟ್ಮೆಂಟ್ ತೊಗೊಂಡು. ಅದಕ್ಕೆ ಇನ್ನೊಂದ್ಸತಿ ಮಾಡ್ಬೇಡ ಅಂದ್ಬಿಟ್ಟು ಇಲ್ಲೇ ಫೋಟೋ ಹೊಡೆದ್ಬಿಟ್ಟು ಎರಡು ಫೋನ್ ಇಸ್ಕೊಂಡು ಸ್ಟೇಷನ್ ಹತ್ರ ಬಾ
ಸರ್. ಇದೇನಾಗಿದೆ ಟ್ಯಾಬ್ಲೆಟ್ ಸರ್ ಇದು?
ಹೌದು ಸರ್.
ಅಂದ್ರು. ಇವ್ರನ್ನ ನೋಡೋಕ್ಕೋಸ್ಕರ ಬಂದೆ.
ಯಾ ಇರೋ ನಿಮಿಷ.
ಓಕೆ ಓಕೆ ಸಾರಿ.
ಟೈಡಲ್ ಅಂತ ಟ್ಯಾಬ್ಲೆಟ್ ಇದು ಇಡೀ ಬೆಂಗಳೂರು ಹಬ್ಬಿಟ್ಟಿದೆ. ಅದರಿಂದ ಅದರಿಂದ ಎಚ್ I V, ಹಾಂ,
ಇರ್ತಾರಂತೆ full ಜನ. ಮೊನ್ನೆ ರೈಡ್ ಮಾಡೋರಂತೆ ಇವರು ಓಯೋ ರೂಮಲ್ಲಿ ವಿತ್ ಬ್ಯಾಟ್ ಇರ್ತಾರಂತೆ.
ಅದರಿಂದ ಎಚ್ ಐ ವಿ ಆಯ್ತಾ? ಎಚ್ ಐ ವಿ ಆಗಿ ಎಲ್ಲ ಮಕ್ಕಳು ಸಾಯ್ತಾವ್ರೆ.
Hoysala one fifty answering sir. Attend ಮಾಡ್ತಾ ಇದೀವಿ ಸರ್, ಅಟೆಂಡ್ ಮಾಡ್ತಾ ಇದೀವಿ.
ಯಾಕೆ ಮಾಡೋ ಏಯ್ ಆಫ್ ಮಾಡು. ಹಾಂ, ಇದು ಸರ್ ಸುಮ್ಮನೆ ಕೇಸ್ ಮಾಡಿದ್ರೆ ಅಲ್ಲ ಸರ್, ಇದು ಸೀರಿಯಸ್ ಆಗಿ ತೊಗೊಂಡ್ರೆ ಮಾತ್ರ ಸಾಧ್ಯ ಸರ್. ಇದು ಇವಾಗ ಏನು ಇವತ್ತು ಗಾಂಜಾ ಕೇಸ್ ಹಾಕಿ ಕಟ್ತೀರ ಅಷ್ಟೇ ಅವನಿಗೆ. ಅವ್ನು ಗಾಂಜಾ ಅಲ್ಲ, ಅವನು ಟೈಡಲ್. ಅವನು ಗಾಂಜಾ ಹಳೇದಾಗೋಯ್ತು ಬೆಂಗಳೂರಿಗೆ. ಇದು ಟೈಡಲ್ ಅಂತ ಎಚ್ ಐ ವಿ ಆಗೋ ಚಾನ್ಸಸ್ಸು, ಆಮೇಲೆ ಕೈ ಮೈಕೈ ಎಲ್ಲ ಕೊಳ್ತೋಗುವಂಥ ಚಾನ್ಸಸ್ಸು, ಚಿಕ್ಕ ವಯಸ್ಸಿಗೆ ಸತ್ತೋಗುವಂಥ ಚಾನ್ಸಸ್ ಇದು.
ಸರ್.
ಈಗ ಯಾಕೆ ಬರಕೋದ ನೀನು?
ಎರಡು ಫೋ ಅವ್ರು ಸ ಹೇಳಿದ್ರು ಸರ್ ಫೋನ್ ಇಸ್ಕೊಂಬ, ಎರಡು ಫೋನ್ ಅದು ಕಳ್ತಾನ ಫೋನು ಅಂತ.
ಏ ಅವನೆಲ್ಲದ ಅವನು ಕುಟ್ಟ ಅವನು
ಎರಡು ಫೋನ್ ತೊಗೊಂಡೋಗಿ ಕೊಟ್ಟಿದ್ದೀನಿ.
ಅವನ ಇವನೇನು ಹೇಳ್ತಾನೆ ಅವನಿಗೆ?
ಹಾಂ,
ಇಲ್ಲ, ಹಿಡ್ಕತಾ ಇರೋದು.
ನೀನೇನಪ್ಪ
ಬಿಡು ಬಿಡು, ಅವ್ನ ಕೈ ಬಿಡು, ಬಿಡು, ಕೈ ಬಿಡು,
ಇದು? ಏ ಓಯೋ ಅಲ್ಲೆಲ್ಲ ಇರೋದು ಓಯೋ ಅಲ್ಲಿ.
ಅವ್ನ್ ಶರ್ಟ್ ಮುಟ್ಟಿ, ಅವ್ನ್ ಮೈ ಮುಟ್ಬಿಡಿ, ಅವ್ನಿಗೆ ಎಚ್ I V ಗಿಚ್ I V ಇರುತ್ತೆ ಅವನಿಗೆ.
ಬಿಡು ಬಿಡು, ಅಲ್ಲೇ ಕುತ್ಕೊಳ್ಳ, ಅಲ್ಲೇ ಇರು, ದೂರ ಬನ್ನಿ ಸರ್.
ಇವನು ಬಂದು ನನ್ಗೆ ಹೇಳ್ದ ಬಾಸ್, ಇವನು ಈ ಥರ ಹಿಂಗೆ ಹಿಂಗೆ ಅಂತ.
ಹಾಂ,
ಅದಕ್ಕೆ ನಾನು ಅಲ್ಲೋಗಿ ಚೆಕ್ ಮಾಡಿದೆ ಬಾಸ್, ಅವ್ರ ಹೆಸ್ರಲ್ಲಿ ಇಲ್ಲ ಅಲ್ಲಿ.
ಇಲ್ಲೇ ಇಲ್ಲೇ ಫೋನ್ ಹೊಡ್ಕೊಂಡು ಹೋಗಿ ಹಿಡ್ಕೊಂಬಂದು ಕೊಡು ಅಂದ್ರು. ಅದಕ್ಕೇನೆ ಯಾರು ಯಾರು ಯಾರಿಗೂ ಬಸಾರ್ ಮಾಡಬೇಡ, ಒಬ್ಬಂಗೆ ಮಾತ್ರ ಈಗ ಗೊತ್ತಿರೋದು, ಹಿಡ್ಕೊಂಬಂದ್ರು. ಅದಕ್ಕೇನೆ ಎರಡು ಫೋನ್ ಕೊಟ್ಟೆ, ಇನ್ನು ಎರಡು ಫೋನ್ ಐತೆ ಅಲ್ಲೈತೆ ಅವ್ರ ಮನೇಲಿ.
ಎಲ್ಲೈತೆ?
ಕ್ಷಮಿಸಿ.
ಹೊರಗಡೆ ಬಾಗ್ಲಾಕಿಲ್ಲ ಮನೆ,
ಬೀಗ ಹಾಕೈತೆ,
ಬೇಗ ಹಾಕೈತೆ ಬಾಸ್,
ಹೆಂಗೆ ತೆಗಿತೀಯ?
ಬೀಗ ಅದು ಹೇಳ್ಬಿಟ್ಟು ಬಂದೆ ಅವ್ರಿಗೆ, ಬೀಗ ಹಾಕೈತೆ ಸರ್ ಅಂತಲ್ಲ. ಸಾಯಂಕಾಲ ಟೈಮ್ ಇಸ್ಕೊಂಡಿದ್ದೀನಿ, ಎರಡು ಎರಡು ಕೊಟ್ಟಿದ್ದೀನಿ, ಎರಡು ಫೋನ್ ಕೊಟ್ಟಿದ್ದೀನಿ.
ಅದಕ್ಕೆ ಟೈಮ್ ಕೊಟ್ಟಿರೋ ಬಾಸ್. ಏನೋ ಒಂದು ಮಾಡು, ಹಿಡ್ ಕರ್ಕೊಂಡು ಕೊಡು ಅಂತ ಹೇಳಿರೋದು ಬಾಸ್.
ಹಾಂ, ಈಗ ದುಡ್ಡು ಯಾರು ಕೊಟ್ಟರು ನಿಂಗೆ? ಸ್ಟೇಷನ್ ಒಳಗಡೆ ಐತಲ್ಲ ಬಟ್ಟೆ ತಗೊಳಕ್ಕೆ.
ನಂದೇ ಸರ್ ಕಾಸು.
ಇವನ್ ಫಸ್ಟ್ ಕಾ ಬಟ್ಟೆ ತಗೊಂಡೆ, ಆಮೇಲೆ ಇವನ್
ಹಾಂ,
ಬಟ್ಟೆ ತಗೊಂಡು ಬಂದೆ, ನೀವು ಯಾರೋ ಹೇಳಿದ್ರು ನೀವು ಬಂದಿದ್ದೀರಾ ಅಂತ, ಅದಕ್ಕೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ.
ಬಂದಿದೆ ಬಾಸ್.
ತಪ್ಪು ಮಾಡಿದ್ರೆ ಓಡಾಕ್ಬಿಡ್ತಾ ಇದೆ ಸರ್.
ನೋಡೋಣ ಅಂತ ಬಂದಿದ್ದು
ಇರಲಿ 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 ಇರಲಿ, ನನಗೆ ಗೊತ್ತು ಏನು ತಪ್ಪು ಮಾಡಿದ್ಯಾ ಅಂತೆಲ್ಲ ಹೇಳ್ತಾರೆ ಹುಡುಗರಲ್ಲಿ.
ಏಯ್, ಇದು ಆ ಕಡೆ
ಈಗ ಲಕ್ಷ್ಮಿ ಎಲ್ಲಿರ್ತಾರೆ?
ಇಲ್ಲೇ ಇದ್ದಾಳೆ ಸರ್, ಅಲ್ಲೇ ಒಳಗಡೆ ಮನೇಲೇ ಇರ್ತಾಳೆ
ಮನೇಲಿದ್ದಾಳೆ.
ಬಾಸ್. ನನಗೆ ಗೊತ್ತಿರಂಗೆ ಬಾಸ್,
ಸರ್, ಸ್ನಾನ ಮಾಡ್ತಾಳಂತೆ.
ಬಾ
ಒಂದು ಫಿಲಮ್ಗೆ ಹೋಗಿರ್ತಾರೆ ಬಾಸ್, ಇಲ್ಲ.
ಬಾಮ್ಮ, ಲಕ್ಷ್ಮಿ ಸ್ನಾನ ಮಾಡ್ಕೊಳ್ಳೋದು.
ತೊಳ ಬಟ್ಟೆ ಲೈ.
ನಿಕ್ಷೇಪ ಈಗ ಬಂದಿದ್ರಾ?
ಬರ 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 ಹಾಕೊಳ್ರಿ, ನಮ್ಗೆ ಹಾಕೊಳ್ರಿ ಒಂದು.
ಹ್ಮ್ ಗಾಡಿ ಬಂದಿದೆಯಾ? ಗಾಡಿ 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 ಇದೆ.
ಏಯ್, ತೊಳ ಅದು ಬಟ್ಟೆ.
ಲಕ್ಷ್ಮಿ ಮನೆ
ಗಾಡಿ ಅಲ್ಲಿದೆ, ದುನಿಯಾ ವಿಜಯ್ ಸರ್ ಮನೆ. ಕಾರಲ್ಲಿ ಬಂದಿರೋ ಕಾರಲ್ಲಿ
ಹಿಂಗಿಂದ ಹಿಂಗೆ ಹಿಂಗೆ ನಾ ಮಾಮೂಲಿ ಹಿಂಗೆ ಶಾರ್ಟ್ಕಟ್ ಹೋಗ್ತೀನಿ.
ಹಿಂಗೂ ಹೋಗ್ಬೇಕು ಕಾಂಪೌಂಡ್.
ಮುಂದೆ ಬನ್ನಿ.
ಲಕ್ಷ್ಮಿ ಮನೆ ಎಲ್ಲಿ ಕೇಳಬೇಕು ಈಗ? ಅಲ್ಲಿ ಕರ್ಕೊಂಡು ಹೋಗ್ತಾವ್ರೀಗ ನೋಡು, ಅವನು ಎಲ್ಲಿದ್ದಾನೆ? ಅವನಿಗೆ ಅವನೇನು ಬೇರೆ ಹೇಳ್ಬಿಡ್ತಾರೆ ಅವನಿಗೆ.
ಬೀಗ್ರೆ ನಮ್ಗೆ ಒಳಗಡೆನೆ ಬರ್ತಾಯಿಲ್ಲ ಅಣ್ಣ. ಈ ಫ್ಯಾಮಿಲಿ ಅಣ್ಣ, ಎಲ್ಲರೂ ಹಿಡ್ಕೊಂತ ಇದ್ದಾರೆ ಅಣ್ಣ.
ಲಕ್ಷ್ಮಿ ಲಕ್ಷ್ಮಿ ಏನು ಮಾಡ್ತಾರೆ ಈಗ? ಲಕ್ಷ್ಮಿ ಲಕ್ಷ್ಮಿ ಏನು ಮಾಡ್ತಾರೆ ಈಗ?
ಯಾರಪ್ಪ ಲಕ್ಷ್ಮಿ ಅದು?
ನೀವು ಹೊಡೆದ್ಬಿಡಿ ಅಣ್ಣ ಬೇಕಾರೆ, ಬೇಜಾರಿಲ್ಲ ಅಣ್ಣ.
ಆಯ್ತು ಬರಲೇ, ಡ್ರಾಮಾ ಮಾಡಬೇಡಲೇ. ಲಕ್ಷ್ಮಿ ಏನು ಮಾಡ್ತಾರೆ?
ಲಕ್ಷ್ಮಿ ಯಾರಪ್ಪ ಅದು ಹೇಳಪ್ಪ ನೀನು.
ಲಕ್ಷ್ಮಿ ಏನು ಮಾಡ್ತಾರೆ ಈಗ?
ಲೈವಲ್ಲಿ ಇದ್ದೀನಿ.
ಹಾಂ, ಯಾವಾಗ
ಇವಾಗ ಹೋಗಿದೆ, ಬೆಳಗ್ಗೆಯಿಂದ ತೋರ್ಸೋಣ ಇದೆ.
ಒಂಚೂರು
ಮಾಡಿದ್ದೆ ನೀನು ಲಕ್ಷ್ಮಿಗೆ?
ಯಾರಿಗೆ ಇಲ್ಲ, ಕಾಸು ಹಾಕ್ಬಿಡ್ತಾರೆ ಅಂತ ಏನು ಹೇಳಿಲ್ಲ, ಸೈಲೆಂಟಾಗಿ ಹೋಗಿ ಅವ್ರಿಗೆ ಫೋನ್ ಮಾಡೋಣ ಅಂತ ಬಂದೆ.
ಹಾಂ, ಹಾಂ, ಸ್ನಾನ ಮಾಡ್ತಾರೆ ಅಂತ ಹೇಳಿದ್ ನಿಮಗೆ.
ಇಲ್ಲೇ ಹುಡುಗರು ಹೇಳಿದ್ರು ಸ್ನಾನ ಮಾಡ್ತಾರೆ ಅಂತ.
ಅವ್ರು ಹೆಂಗೆ ನೋಡ್ತಾರೆ ಸ್ನಾನ ಮಾಡೋದು?
ಇಲ್ಲ ಸರ್, ಹಂಗೆ
ಗಾಡಿ ತೆಗಿಮ್ಮ. ಕುಡಿ ಒಂದು ಗಾಡಿ ಟೂ ವೀಲರ್
ಗಾಡಿ
ಟೂ ವೀಲರ್ ಓಯೋ ಅಲ್ಲ ಅಲ್ಲ, ಮನೆ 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 ಅಲ್ಲ, ಮನೆಯಲ್ಲಿ ಹೆಂಗ್ ಹೋಗ್ಬೇಕು ಅದಕ್ಕೆ?
ಅಣ್ಣ ಹಿಂಗಿಂದ ಅಣ್ಣ, ಶಾರ್ಟ್ ಕಟ್ ಹಿಂಗೆ ಹೋಗ್ಬೋದು, ರೋಡಿಂದ ಹಿಂಗ್ ಬರುತ್ತಣ್ಣ.
ಈ ಶಾರ್ಟ್ ಕಟ್ ಅಂತಲ್ಲ ಹೋಗೋಣ ಬಿಡು.
ಇದು ಹಾರ್ಕೊಂಡು ಹೋಗ್ಬೇಕು. ಇಲ್ಲ ಇಲ್ಲ, ಕಾಂಪೌಂಡ್ ಕಟ್ಟವ್ರೆ, ಕಾಂಪೌಂಡ್ ಕೊಟ್ಟಿದ್ದಾರೆ ಅಣ್ಣ.
ಇಲ್ಲ ಇಲ್ಲ, ಕಾಂಪೌಂಡ್ ಕಟ್ಟವ್ರೆ, ಕಾಂಪೌಂಡ್ ಕಟ್ಟವ್ರೆ.
ಬನ್ನಿ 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 ಬನ್ನಿ. ವಾಕಬಲ್ ಡಿಸ್ಟೆನ್ಸ್ ಅಥವಾ ಎಲ್ಲಿದೆಯಂತೆ?
ಹ್ಞೂ
ಪಕ್ಕ ರೋಡೆ ಸರ್, ಇಲ್ಲಿಂದ ಸ್ಕೂಲಿಂದ ಪಕ್ಕ.
ಪಕ್ಕದ ರೋಡನಾ? ಏನೊಂದು ಹೊಯ್ಸಳ ಬಂತು ನೋಡಿ. ಫೋನ್ ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ.
ಟೂ ವೀಲರ್
ಇದ್ರಲ್ಲಿ ಬರ್ರಿ ಸರ್, ಇದ್ರಲ್ಲಿ ಇದ್ರಲ್ಲೇ ಕೂತ್ಕೊಳ್ಳಿ.
ಕುಡಿ ಒಂದು ಗಾಡಿ ಬಾ.
ಮುಂದಕ್ಕೆ ಬರ್, ಮುಂದಕ್ಕೆ ಬರೇನು.
ಬನ್ನಿ ಬಾ.
ಏನಾಯ್ತು ಅಂತೆ
ಎಲ್ಲ ಗೊತ್ತು, ಇವಾಗ ಬರ್ತಾವ್ರೆ. ಅವಳೆ ಅವಳೆ
ನಿಮ್ಗೆ? ನಿಮ್ಗೆ ಗೊತ್ತಾ ರೂಟ್ ಗೊತ್ತಾ? ಇರಿ, ಅವ್ರ ಮುಂದೆ ಬರ್ಲಿ, ಅವ್ರ ಮುಂದೆ ಬಂದ್ಬಿಡ್ಲಿ ಇರಿ.
ಬಸ್ ಮುಂದೆ ಬರ್ಲಿ.
ಹಾ ನಡೀರಿ ನಡೀರಿ. ಸ್ನೇಹಿತರೆ, ಅವ್ರು ಯಾರೋ ಲಕ್ಷ್ಮಿ ಅಂತೆ, ಅವರೇನೆ ಡ್ರಗ್ ಪೆಡ್ಲರ್ ಅಂತೆ, ಮೇಯ್ನು ಕಿಂಗ್ ಪೆನ್ ತರ. ಎಲ್ರು ಎಲ್ಲಾ ಮಕ್ಳಿಗೂ ಈ ಒಂದು ಟೈಟಲ್ ಅನ್ನೋ ಮಾತ್ರೆ ಕೊಟ್ಕೊಂಡು ಅವ್ರ ಮನೆಗೆ ಹೋಗ್ಬಿಟ್ಟು ಡೈರೆಕ್ಟ್ ರೈಡ್ ಮಾಡ್ತಿದೀವಿ. ನೋಡೋಣ ಅದು ಹೇಗೆ ಹೋಗುತ್ತೆ ಅಂತ.
ಏ ಹಂಗಾಸಿ ಹಂಗಾಸಿ ಹಂಗೆ ನಡೀರಿ, ಹಿಂಗೂ ಹೋಗ್ಬೋದು ಹಂಗೂ ಹೋಗ್ಬೋದು, ಗಾಡಿ ಹಂಗಾಸಿ ಬರುತ್ತೆ, ಹಂಗಾಸಿ ಬರುತ್ತೆ ಗಾಡಿ.
ಗಾಡಿಗೆ ಬರ್ಬೋದು ಬನ್ನಿ.
ಬನ್ನಿ.
ಯಾವ್ದು ಮನೆ ಓಪನ್ ಆಗಿದೆ.
ನೀನು ಒಳಗಡೆ ಇದೆಯಾ ಅಂತ ಗೊತ್ತು, ತೆಗಿರಿ ಅಕ್ಕ. ಒಳಗಡೆ ಇದ್ದಾರೆ ಸರ್, ಒಳಗಡೆ ಇದ್ದಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಒಳಗಡೆ ಇದ್ದಾರೆ ಸರ್.
ಬೇರೆ ಹೊಡಿಬೋದು, ಇಲ್ಲ ಏನಿಲ್ಲ.
ಫೋನ್ ನಂಬರ್ ಫೋನ್ ನಂಬರ್ ಬಾಯಲ್ಲೈತೆ ಸರ್, ಸ್ವಿಚ್ ಆಫ್ ಬರ್ತೈತೆ.
ಏನು ಅಕ್ಕನ ಹೆಸರು ಒಂದ್ಸಲ ಹೇಳಿ.
ಲಕ್ಷ್ಮಿ.
ಹಾ, ಹಾ, ಏನು ಏನು ಮಾಡ್ತಾರೆ ಅವರು?
ಲಕ್ಷ್ಮಿ. ಡ್ರಗ್ ಮಾಮೂಲಿ ಮಾ ಟ್ಯಾಬ್ಲೆಟ್ ಮಾಡ್ತಾರೆ.
ಓಕೆ.
ಎಲ್ಲಿಂದ ತರ್ತಾರೆ ಇವರು?
ಅಲ್ಲಿಂದ ಕತ್ರಗುಪ್ಪೆ.
ಕತ್ರಗುಪ್ಪೆ ಯಾವ ಮೆಡಿಕಲ್ ಸ್ಟೋರ್?
ಅಭಿನವ್ ಮೆಡಿಕಲ್.
ಒಳಗಡೆ ಇದ್ದಾರೆ ಅಂತ ಹೆಂಗೆ ಗೊತ್ತು?
ಒಳಗಡೆ ಇದ್ದಾರೆ. ಇವಾಗ ಹುಡುಗರು ಹೇಳಿದ್ರು ಸ್ನಾನ ಮಾಡ್ತಾರೆ ಅಂತ. ಅದೇ ಪೊಲೀಸರು ಹೇಳಿದ್ರಲ್ಲ ಎರಡು ಫೋನ್ ಎತ್ಕೊಂಬಂದು ಕೊಡು ಅಂದ್ರಲ್ಲ, ಅದಕ್ಕೇನೆ ಓಡಿದ್ದಾರೆ.
ಒಂಚೂರು ಆಚೆ ಹೋಗ್ರು, ಏನೋ ಮಾತಾಡ್ತಾವ್ರೆ ಇಲ್ಲಿ.
ಹಾಂ, ಯಾರಿಗೂ ಮಾತಾಡೋದು?
ಹ್ಞೂ, ನಮ್ಮ ಅಮ್ಮ ಫೋನ್ ಕೊಡಿ ಸರ್. ಅಕ್ಕ ತೆಗೀರಿ ಅಕ್ಕ, ಬೀಗನೇ ಹೊಡೆದಾಕ್ತಾರೆ. ಇರಿ ಸರ್, ಒಂದೇ ನಿಮಿಷ, ನಿಮಗೆ ಎವಿಡೆನ್ಸ್ ತೋರಿಸ್ತೀನಿ ಇರಿ ಸರ್.
ಏ ನನಗಿಲ್ಲಿ ವಿಡಿಯೋ ಬೇಕು.
ಬನ್ನಿ ಬನ್ನಿ.
ಬನ್ನಿ
ಇಲ್ಲ ಇಲ್ಲ, ಕಾಣ್ತದೆ ಕಾಣ್ತದೆ.
ತೊಗೊಳ್ಳಿ ಸರ್.
ಏನಿತ್ತು ಸ್ಮೆಲ್ಲು ಯಪ್ಪ.
ಏಯ್, ಒಂದ್ ನಿಮಿಷ ಈ ಕಡೆ ಬರ್ರಪ್ಪ ಎಲ್ಲ, ಒಂದ್ ನಿಮಿಷ.
ಇಲ್ಲೇ ಇರ್ತಾರೆ ಸರ್, ಹತ್ತು ಜನ ಹುಡುಗರು ಯಾವಾಗಲೂ ಕೂತ್ಕೊಂಡಿರ್ತಾರೆ. ನನ್ನ ಮನೆ ಹತ್ರ ಬರಲ್ಲ, ನಾನು ಅಷ್ಟೇ ಅಲ್ಲಿ ಅಲ್ಲೇ ನಿಂತ್ಕೊಂಡು ಮಾತಾಡಿಸ್ಬಿಟ್ಟು ಹೋಗ್ತೀನಿ ಸರ್.
ಹಾಂ, ಈ ಅಮ್ಮ ಪೆಡ್ಲರಾ?
ಪೆಡ್ಲರು ಸರ್, ಪೆಡ್ಲರು ಸರ್.
ಪೆಡ್ಲರ ಇವರು
ಅವ್ರು ಎಲ್ಲಿ ಇಸ್ಕೊಂತಾರೆ ಅಂತಲೂ ಗೊತ್ತು ಸರ್ ನನಗೆ.
ತಂದು ಎಷ್ಟಕ್ಕೆ ಮಾರ್ತಾರೆ?
ಅವ್ರ ಹತ್ರ ಗಾಡಿ ಇಲ್ಲ ಅಂತ ನನ್ನ ಹತ್ರ ಕರ್ ನನ್ನ ಜೊತೆಗೆ ನನ್ನ ಹತ್ರ ಗಾಡಿ ಐತೆ ಅಂತ ಕರ್ಕೊಂಡೋಗಿರು ಸರ್ ಅಷ್ಟೇ.
ಹಾಂ, ಎಷ್ಟು ಎಷ್ಟಕ್ಕೆ ಮಾರ್ತಾರೆ ತಂದು?
ಟೂ ಹಂಡ್ರೆಡ್ ರುಪೀಸಿಗೆ ಮಾಡ್ತಾರೆ ಸರ್
ಒಂದು ಟ್ಯಾಬ್ಲೆಟು.
ಎಲ್ಲಿಂದ ತರ್ತಾರೆ?
ಒಂದು ಟ್ಯಾಬ್ಲೆಟ್. ಅಭಿನವ್ ಮೆಡಿಕಲ್ ಅಂತ ಸರ್, ಕತ್ರಗುಪ್ಪೆ.
ಹತ್ತು ರೂಪಾಯಿ ಅಭಿಮಾನ ಮೆಡಿಕಲ್.
ಹ್ಞೂ, ಹೇಳಿದ್ದೀನಿ ಸರ್ ಎಲ್ಲ.
ಹಾಂ,
ಹ್ಞೂ, ಮತ್ತು ಬೈನ್ಪಾಳ್ಯದಲ್ಲೂ ಮಾಡ್ತಾರೆ ಸರ್, ಅದು ಹೆಸ್ರು ಗೊತ್ತಿಲ್ಲ.
ಯಾವ ಮೆಡಿಕಲ್ಸು? ಹಾಂ
ಕನಕಪುರ ರೋಡ್ ಇರ್ಬೇಕು ಅದು. ಕನಕಪುರ ರೋಡ್ ರೈಟ್ ಎತ್ಕೊಂಡ್ರೆ ಅಲ್ಲೇ ಬೈನ್ಪಳ್ಳಿ ಇರೋದು.
ಹ್ಞೂ,
ಹಾ, ರಘುನಹಳ್ಳಿ ಅಲ್ಲೇ ಅಲ್ಲೇ ಇರೋದು.
ಸರ್ ಬನ್ನಿ.
ಬೈನ್ಪಳ್ಳಿ ಅಂದ್ರೆ ಅಲ್ಲೇ ಇರೋದು. ಕನಕಪುರ ರೋಡು ಬೈನ್ಪಳ್ಳಿಯ.
ಒಳಗಡೆ ಬರ್ತಾ ಇಲ್ಲ ಸರ್.
ಸರ್ ಬನ್ನಿ ಬನ್ನಿ
ತಲಘಟ್ಟಪುರ ಬಿಟ್ಟು ಮುಂದೆ, ತಲಘಟ್ಟಪುರ ತಲಘಟ್ಟಪುರ
ಒಳಗಡೆ ಇದ್ದಾರ ಅವರು?
ಇದ್ದಾರೆ ಸರ್ ಒಳಗಡೆ.
ಬಿಟ್ಟು ಮುಂದೆ.
ಮತ್ತೆ ಬೀಗ ಯಾರು ಹಾಕಿದ್ರು?
ಅದೇನೆ ಬೀಗ ಬೀಗ ಫೋನ್ ಇಸ್ಕೊಂಬ ಅಂತ ಕಳ್ಸಿದ್ರಲ್ಲ, ಅದಕ್ಕೇನೆ ಈ ಥರ ಬೀಗ ಹಾಕ್ಕೊಂಡವ್ರೆ ಒಳಗಡೆನೇ ಇದ್ದಾರೆ.
ಓ, ಹೊಡೆಯಂಗಿಲ್ಲ, ಅದು ರೆಸ್ಪಾನ್ಸ್ ಆಗ್ಬಿಡುತ್ತೆ.
ಹೌದು
ಸಪ್ಲೈಯರ್ ಬೀಗ ಹಾಕೊಂಡೋಗಿರ್ಬೋದು. ಇಲ್ಲ ಇಲ್ಲ, ಒಳಗಡೆ ಇಲ್ಲ. ಅವನು ಸುಳ್ಳು ಹೇಳ್ತಾ ಇದ್ದಾನೆ.
ಹ್ಞೂ
ಒಳಗಿಲ್ಲ, ಬೀಗ ಹಾಕೊಂಡು ಹೋಗ್ತಾನೆ. ಸುಮ್ಮನೆ ಹೇಳ್ತಾ ಇದ್ದಾನೆ ಅವನು.
ಸರ್.
ಹ್ಞೂ ಅವನು ಯಾರು ಕಡೆ ವೀಡಿಯೋ ಮಾಡ್ತಾನೆ.
ಇಲ್ಲ ಸರ್, ಒಂದೂ.
ಆ ಕಡೆ ನೋಡಿ. ಅದೇ ನೋಡೋಣ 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 ನೋಡೋಣ.
ಅವನು ಮೊಬೈಲ್ ಇಸ್ಕೊಂಬ ಅಂತ ಕಳಿಸ್ತಾರೆ ಅಂದ್ರೆ ಅದೇ ವಿಷಯ.
ಹ್ಞೂ ಹಾಂ ಹ್ಞೂ
ಸ್ವಲ್ಪ ಸೈಡ್ ಬನ್ನಿ.
ಕಂಪ್ಲೀಟ್ ವಿಡಿಯೋ ಬೇಕು ಮನೆಗೆ.
ಇಬ್ರು ಹೋಗ್ರಣ ಸಾಕು, ಎಲ್ಲರೂ ಬೇಡ, ಸುಮ್ಮನೆ ಯಾಕೆ?
ಇಲ್ಲ ಸರ್, ಲಕ್ಷಾಂತರ ರೂಪಾಯಿ ಕಾಸು ಐತೆ, ಮಿಸ್ ಆದ್ರೆ.
ಎಲ್ಲಿದೆ ದೇವ್ರ ಫೋಟೋ? ಇವ್ರೇನಾ ಅವರು? ಯಾರು ಅವ್ರೇನಾ?
ಯಾರು? ಇವರೇ ಲಕ್ಷ್ಮಿ ಅಂದರೆ ಸರ್, ಇವರೇ.
ಇವ್ರೇನಾ ಲಕ್ಷ್ಮಿ ಅಂದ್ರೆ?
ಇವರೇ ಲಕ್ಷ್ಮಿ ಅಂದರೆ.
ಹುಡ್ಕೊಂಡು ಮಾತ್ರ.
Okay okay.
ದೇವ್ರ ಫೋಟೋ ಎಲ್ಲ ಗೊತ್ತಿಲ್ಲ ಸರ್.
ನೆನ್ನೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, ಬೇಕಾದ್ರೆ ನೀವೇ ಕೇಳಿ ಸರ್, ಬೇಕಾದ್ರೆ ನನ್ನ ಮಾತು ಸುಳ್ಳು ಹೇಳಿದ್ರೆ.
ಸರ್ ಅಲ್ಲಿ ನಾಯಿ ಮರಿ ಇದೆ, ಹುಷಾರ್
ಹ್ಞೂ
ನೋಡಿ ಸರ್, ಇಲ್ಲೇ ಸಿಕ್ತು ಅನಿಸುತ್ತೆ, ಒಂದೊಂದು ನಿಮಿಷ
ಹುಷಾರಾಗಿತ್ತು. ಅಲ್ಲಿ ನಾಯಿ ಮರಿ ಇದೆ. ಆ ರೂಮಲ್ಲಿ ಏನು ಯಾರಿದ್ದಾರೆ? ಅದೇನದು
ಸರ್. ಹೊಡ್ಸ್ಬೇಡಿ ಸರ್, ಪ್ಲೀಸ್ ಸರ್. ಏ ನಂಗೆ ಡೇಟ್ ತಿನ್ನೋಕ್ಕಾಗಲ್ಲ ಸರ್.
ಅಲ್ಲಪ್ಪ ತೆಗಿ ಏನು ಹೇಳ್ತೀಯ?
ಎತ್ತುತ್ತೀನಿ ಸರ್, ಮನೆಯೇ ಹುಡುಕಿ ಎತ್ತುತ್ತೀನಿ ಸರ್.
ಮಾತ್ರೆ ಇರುತ್ತೆ ಅಂತಮ್ಮ, ಅದರಲ್ಲಿ ಮಾತ್ರೆ ಇರುತ್ತೆ.
ಒಂದು ನಲ್ವತ್ತೈವತ್ತು ಫೋನ್ ಐತೆ ಸರ್, ಎಲ್ಲ ಇದಂತಾನೆ ಗೊತ್ತಾಗ್ತಾಯಿಲ್ಲ ಸರ್. ನಲ್ವತ್ತೈವತ್ತು ಫೋನ್ ಐತೆ,
ಮಾತ್ರೆ ಇದೆ.
ಎಲ್ಲ ಅಡ ಇಕ್ಕಿಸಿರೋದು ಸರ್. ಐತೆ ಸರ್, ಒಂದು ನಲ್ವತ್ತೊಂದು ನಲ್ವತ್ತೈವತ್ತು ಫೋನ್ ಐತೆ ಸರ್.
ವಾಚ್ ವಾಚ್ ಬಿಸಾಯ್ತು,
ಎಲ್ಲಿದೆ ಅಂತ ಗೊತ್ತಾಗ್ತಾಯಿಲ್ಲ.
ಓಕೆ ಓಕೆ.
ವಾಚ್ ಬಿದ್ದು
ಹಾಂ, ಇರಲಿ ಇರಲಿ, ನಾನು ಎತ್ತುತ್ತೀನಿ ಬಿಡಿ ಸರ್, ಎತ್ತುತ್ತೀನಿ.
ಅದನ್ನ ಹೇಳಿದೆ ಅಂತ. ಆ ನಾಯಿ ಇದು ಹುಷಾರು, ಹುಷಾರಾಗಿ
ಹ್ಞೂ, ನಾನು ಹುಡುಕ್ತೀನಿ ಬಿಡಿ ಅಣ್ಣ, ನಾನು ಹುಡುಕ್ತೀನಿ ಬಿಡಿ ಅಣ್ಣ.
ಬೇರೆ ಒಂದು ಬೀಗ ತೆಗಿಬೇಕು,
ನೀವೇ ನೀವೇ ನೋಡಿ, ನೀವೇ ನೋಡಿ, ನೀವೇ ನೋಡಿ, ನೀವೇ ನೋಡಿ.
ನೀನೇ ನೋಡ್ಬೇಕಪ್ಪ ಅದನ್ನ ಬರತಾ.
ಬೇರೆ ಬೀಗ ತೆಗೆದುಕೊಂಡಿದ್ರೆ ಹುಷಾರಲ್ಲ, ನಮ್ಮ ಮುಟ್ಬಿಟ್ಟವರೆಲ್ಲ ಗೋಲ್ಡ್ ಗಿಲ್ಡಿದ್ರೆ ಪಾಪ.
ಎಲ್ಲ ಎದುರು ಹುಡ್ಕೊಂಡು
ಕಂಪ್ಲೀಟ್ ವೀಡಿಯೋ ಮಾಡೋಕ್ಕೆ ಹೋಗ್ಬೇಡಿ, ಕಂಪ್ಲೀಟ್ ವೀಡಿಯೋ ಮಾಡೋಕ್ಕೆ. ನೀವು ನೀವು ರಘು ರಘು
ಅವ್ರ ಅಣ್ಣ ಎಲ್ಲ ಅಣ್ಣ ಬಾಣ ಇಲ್ಲಿ.
ಹ್ಞೂ
ಸರ್ ಅವ್ರ ಅಣ್ಣ ಇದ್ದಾರೆ, ಅವ್ರ ಅಣ್ಣನೇ ಕರೀರಿ ಸರ್, ಅವ್ರ ಅಣ್ಣಂಗೆ ಗೊತ್ತಿಲ್ಲ
ಆ ನಾಯಿ ಪಾಪ ಹುಷಾರು, ಆ ನಾಯಿ ಪಾಪ ಹುಷಾರು. ಅಲ್ಲಿ ನೋಡಿ ಕೆಳಗಡೆ
ಅದು
ಸರ್.
ನಾಯಿ.
ತೆಗಿಲ್ಲ
ಬೀಗ ಹಾಕ್ತೀನಿ.
ಸರ್, ತೆಗಿಲ್ಲ ಈಚೆ.
ಬೇಡ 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 ಬೇಡ.
ಹಾಂ, ದೇವ್ರ ಫೋಟೋ ಹಿಂದೆ ಐತೆ,
ಏ ಹುಷಾರು ನಾಯಿ, ನಾಯಿ ಹುಷಾರು.
ಹ್ಞೂ, ಅದು ಯಾರೋ ಹುಡುಕಿ ಸ್ವಲ್ಪ.
ಆ ನಾಯಿನ ಯಾರಾದ್ರೂ ಸೈಡ್ ಬಿಡ್ತೀರ ನೋಡಿ ಪಾಪ ಅವನು.
ದೇವ್ರ ಫೋಟೋ ಹಿಂದೆ ಐತೆ. ಲಾಸ್ಟ್ ಟೈಮು ನಾನು ಕರ್ಕೊಂಬಂದಾಗ, ಲಾಸ್ಟ್ ಲಾಸ್ಟ್ ಟೈಮ್ ಡಿಪಾರ್ಟ್ಮೆಂಟ್ನ ಕರ್ಕೊಂಬಂದಾಗ ದೇವ್ರ ಫೋಟೋಯಿಂದ ನಾನೇ ಎತ್ತಿದ್ದು ಸರ್ ಅದು.
ಈ ಕಡೆ ಅಡುಗೆ ಇರುತ್ತೆ
ಸರ್ ಬನ್ನಿ ಸರ್.
ಇದೇ ಇದು
ಒಂದು ಸ ಒಂದೇ ಒಂದು ಸೈಡ್ ಬ್ಯಾಗ್ ಐತೆ ಸರ್, ಬ್ಲೂ ಕಲರ್ದು, ಒಂದೇ ಒಂದು ಸೈಡ್ಗೆ ಹಾಕ್ಕೊಂತಾರಲ್ಲ, ಅದರಲ್ಲಿ ಐತೆ ಸರ್ ಎಲ್ಲ. ಅದೊಂದು ಬ್ಲೂ ಕಲರ್ದು ಒಂದೇ ಒಂದು ಬ್ಯಾಗ್ ನೋಡಿ ಸರ್, ಸಾಕು. ಲಾಸ್ಟ್ ಟೈಮ್ ನಾನೇ ಕರ್ಕೊಂಬಂದು ಲಾಕ್ ಮಾಡಿಸಿ ಸರ್ ಇಲ್ಲಿ, ದೇವ್ರ ಫೋಟೋ ಹಿಂದೆ ಇತ್ತು.
ಇದು ಅದರಲ್ಲಿ ಬಿಡಲ್ಲ, ಮಾತ್ರ ಹತ್ರ ಆ ಕಡೆ ನೋಡಿ, ಅದು ಇಷ್ಟ ಎರಡು ಬರೋದು. ಅಕ್ಕಿ ಡಬ್ಬ ಇಟ್ಟಿಲ್ಲ, ಚೆಕ್ ಮಾಡ್ತಕ್ಕಂಥ
ನೋಡಿ ಸರ್, ಏನೂ ಮುಟ್ಟಿಲ್ಲ ಸರ್, ಇಲ್ಲೇ ಇಕ್ಕಿದ್ದೀನಿ.
ಬೇರೆ ಬೇರೆ ಡಬ್ಬ ಚೆಕ್ ಮಾಡು. ದೊಡ್ಡ ದೊಡ್ಡ ಬಾಯಿ ಬೇರೆ ಬೇರೆ ಇದೆ ನೋಡಿ. ಅದು ನೋಡಿ, ಗೋಲ್ಡ್ ಗೋಲ್ಡ್ ಸ್ಟ್ಯಾಂಡರ್ಡ್ ವೈಟ್ ಗೋಲ್ಡ್ ನೋಡಿ. ಅದು ವೈ ವೈ ವೈಟ್ ನೋಡಿ.
ಹುಷಾರ್ ನಾಯಿ.
ಅದು ಅತ್ತಿಗೆ ಎಳ್ಕೊ ಡಬ್ಬ ಕನ್ನಡ ಇದು.
ಪ್ರಾಮಿಸ್ ಸರ್, ತಪ್ಪ ತಪ್ಪು ಮಾಡಿದ್ರೆ ನಿಜ ಒಳಗಡೆ ಬರ್ತಾ ಇಲ್ಲ ಸರ್, ನಿಜ ಕಣ್ಣಿಂದ ಓಡಾಕ್ಬಿಡ್ತದೆ ಸರ್ ನಿಜವಾಗ್ಲೂ.
ಇಲ್ಲ ಇಲ್ಲ, ಹಿಂದೆ ಹಿಂದೆ ನೋಡಿ.
ಅವ್ರು ಕಳ್ಸಿದ್ರು ಅಂತ ಬಂದೆ, ಅದಕ್ಕೋಸ್ಕರ ಅಷ್ಟೇ ಸರ್. ಎರಡು ಫೋನು
ಡೋರ್ ಹೊಡೆದ್ಬಿಟ್ರು.
ಸರ್. ಹೇಳಿ ಸರ್, ಹೊಡಿ ಹೆಂಗೆ ಹೊಡಿತಾರೆ ಹೇಳಿ ಸರ್.
ಬೈ ಇಷ್ಟು ಬಾಯಿ ಹಾಕಿದ್ರು. ಬಂದಿಲ್ಲ
ನಡೀರಿ ನಡೀರಿ.
ನೋಡೆಲ್ಲ ಗುಡ್ಡಬ್ಬ ಹುಡ್ಕು, ನನಗದಕ್ಕೆ ಸಂಬಂಧ ಇಲ್ಲ.
ಸರ್ ಹೇಳಿ ಸರ್, ಹೊಡಿತಾರೆ.
ನೋಡಿ ಸರ್, ಇವಳೆ ಅಂತ ಪೆಡ್ಲರ್. ಇಲ್ಲ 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 ಇಲ್ಲ
ಹುಡುಕ್ತೆ ಸರ್ ಎಲ್ಲ ಮನೆ ಪೂರ್ತಿ.
ಇಲ್ಲ ಪೆಡ್ಲರ್.
ಇಲ್ಲ ಸರ್, ಮನೆ ಪೂರ್ತಿ ಹುಡುಕ್ತೆ. ಅವ್ರು ಹೇಳೋರು ಸರ್, ಎರಡು ಫೋನ್ ಐತೆ ಈಸ್ಕೊಬರೋಗು ಅಂತ ಸಾಹೇಬ್ರು ಹೇಳಿದ್ರು. ಅದಕ್ಕೇನೆ ಇಲ್ಲೇ ಇದ್ದೆ ನಾನು ಅವಾಗಿಂದ.
ಇವಳು ಎಲ್ಲಿಂದ ತರಿಸ್ತಾಳೆ?
ಹಾಂ, ಕತ್ರಗುಪ್ಪೆ ಮೆಡಿಕಲಲ್ಲಿ ಕೊಡ್ತಾರೆ, ಆಮೇಲೆ ಇಲ್ಲಿ ಬೈನ್ಪಳ್ಳಿ ಮೆಡಿಕಲ್ ಕೊಡ್ತಾರೆ.
ಇವಳು ಎಲ್ಲಿಂದ ತರಿಸ್ತಾಳೆ?
ಸರ್ಗೂ ಗೊತ್ತು
ಬೈಯನಪಾಳ್ಯ ಮೆಡಿಕಲ್ ಹೆಸರೇನು?
ಸರ್, ಅದು ಹೆಸರು ಗೊತ್ತಿಲ್ಲ, ಅಡ್ರೆಸ್ ಗೊತ್ತು.
ಕತ್ರಗುಪ್ಪೆ ಮೆಡಿಕಲ್ ಕತ್ರಗುಪ್ಪೆ ಮೆಡಿಕಲ್ ಹೆಸರೇನು?
ಅಭಿನವ್ ಮೆಡಿಕಲ್.
ಓಕೆ, ತಂದು ಎಷ್ಟಕ್ಕೆ ಮಾರ್ತಾಳೆ ಇಲ್ಲಿ?
One one fifty two hundred rupees ಮಾಡ್ತಾರೆ.
ಮಾರ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಇವಳೆ ಪೆಡ್ಲರ್ ಇಲ್ಲಿ ನಿಮಗೆ ಅಲ್ವಾ? ಸರಿ ನೋಡಿ ಸರ್, ಇದೇ ಸಾಕ್ಷಿ. ಇದು ಗಾಂಜಾ ಅಲ್ಲ ಇದು.
ಸರ್ ವಾರ್ನಿಂಗ್ ಮಾಡಿದ್ದಾರೆ, ಎಷ್ಟೊಂದು ಸತಿ ವಾರ್ನಿಂಗ್ ಮಾಡಿದ್ದಾರೆ ಸರ್ ಅವ್ರಿಗೆ. ಹ್ಞೂ ಸರ್, ವಾರ್ನಿಂಗ್ ಮಾಡಿದ್ದಾರೆ.
ಲಕ್ಷ್ಮಿ ಅರೆಸ್ಟ್.
ಇನ್ನೊಂದು ಇನ್ನೊಂದು ಸತಿ ಎಲ್ಲ ಮಾರಿದ್ರೆ ಕೇಸ್ ಹಾಕಿ ಕಳಿಸ್ಬಿಡ್ತೀನಿ ನಿನ್ನ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟು, ಹುಡುಗರ್ನೆಲ್ಲ ಹಾಳು ಮಾಡಬೇಡ ಅಂತ ಸರ್ ಎಷ್ಟೊಂದು ಸತಿ ವಾರ್ನಿಂಗ್ ಮಾಡಿದ್ದಾರೆ ಸರ್. ಬೆಳಿಗ್ಗೆ ನನ್ನ ಕರ್ಕೊಂಬಂದಿರಿ ಸರ್ ಇಲ್ಲಿಗೇನೆ.
ನಿಕ್ಷೇಪ್ ಕ್ಲೋಸ್ ಮಾಡಿ.
ಹ್ಞೂ ನಂಬರ್ ಇದೆ.
ಒಂದು ಎರಡು ದಿನ ಅಕ್ಕಪಕ್ಕದ ಒಂದು ಬೀಗ ಇಸ್ಕೊಂಡು ಹಾಕ್ತೀಯ
ಬೀಗ ಹಾಕಕ್ಕಾಗಲ್ಲ ಬಿಡ್ರಿ. ಇಲ್ಲ ಸರ್, ಆಯ್ತು.
ಕೊಟ್ಟನಯ್ಯ, ತಗೋ. ಯಾರಿಗೆ ಮಾಡಬೇಕು? ಯಾರಿಗೆ ಮಾಡಿಸ್ಬೇಕು?
ಲಕ್ಷ್ಮಿಗೆ
ಮಾಡು. ಲೌಡ್ ಸ್ಪೀಕರ್ ಹಾಕು. ಸರಿ, ಆಮೇಲೆ ಲಾಕ್ ಹಾಕ್ಸ್ಕೊಂಬಿಡಿ ಸರ್. ಮಾಡಿ ಎಲ್ಲ ವೀಡಿಯೋ ಮಾಡಿದ್ದೀನಿ, ಏನು ಫಸ್ಟ್ ಗಿಫ್ಟ್ ಆ ಥರದ್ದು ಏನಿಲ್ಲ. ಲಾಕ್ ಹಾಕ್ಸ್ಕೊ.
ಸರ್ ನೋಡಿ ಸರ್, ಮುಚ್ಚ ಬರ್ತದೆ, ಮುಚ್ಚ ಬರ್ತದೆ ಸರ್.
ಹಾಂ, ಏನು ನಂಬರ್ ಅದು? ನಂಬರ್ ತಗೋಪ್ಪ, ಅದು ನಂಬರ್ ಜೋರಾಗಿ ಹೇಳು.
Two five eight zero five zero nine
ಹಾಂ,
ಹಾಂ,
double four
ಹಾಂ
nine double four
one zero four.
ಹಾಂ
one zero.
ಇಲ್ಲೇ ಇದೆ ಸರ್ ನೋಡಿ.
ಯಾರ್ದದು?
ಆಲ್ಡೆ ಸರ್ ಲಕ್ಷ್ಮೀಗೆ ಒಂದೇ ನಂಬರ್ ಸರ್ ಇರೋದು.
ಒಂದೇ ನಂಬರ್ ಇರೋದಾ? ಇನ್ನೊಂದ್ಸತಿ ಹೇಳು. Eight zero.
Eight zero five zero nine double four one zero four.
ಇದನ್ನ ಯಾರನ್ನ ಮೇಲಧಿಕಾರಿಗಳು ನೋಡ್ತಾ ಇದ್ದರೆ ಇದನ್ನ ಯಾರನ್ನ ಮೇಲಧಿಕಾರಿಗಳು ನೋಡ್ತಾ ಇದ್ದರೆ ದಯಮಾಡಿ ಇದು ಎಲ್ಲಿ ಲೊಕೇಶನ್ ಆಫ್ ಆಗಿದೆ ಏನು ಅಂತ ಟೆಕ್ನಿಕಲಿ ಟ್ರೈ ಮಾಡಿ ನೋಡಿ. ಸಿಕ್ಕಿರೋ ಒಬ್ಳು ಪೆಡ್ಲರ್ ಹಿಡ್ದಂಗೆ ಆಗುತ್ತೆ. ಇದು ಗಾಂಜಾ ಅಲ್ಲ, ಇದು ಟೈಡಲ್ ಮಾತ್ರ. ಸರ್ ಅದು ಬೀಗ ಹಾಕ್ತಾರೆ.
ಬನ್ನಿ ಬನ್ನಿ.
ರಘು, ಅದೇ ಟೂ ವೀಲರ್ ಒಂದೇ ಐತೆ. ಹಂಗ್ ಬರ್ತೀನಿ. ಇಲ್ಲ, ನಿಮ್ಗೆ ಯಾರ್ದು ಟೂ ವೀಲರ್
ನೆಕ್ಸ್ಟ್ ಹಂಗೆ ಬನ್ನಿ, ಹಂಗೆ ಬನ್ನಿ.
ಅವಳು ಎಲ್ಗೋದ ಸುರಳಿ ಇರ್ತವೆ, ಸುರಳಿ ಗುಂಟೋಪಲ್ ಕುಂತಿರ್ತಾಳೆ ಅವಳು.
ಹಿಂದ್ಗಡೆ ಹಿಂದ್ಗಡೆ ಇಲ್ಲೆಲ್ಲ ಕೂತ್ಕೊಳ್ಳೋದಾ? ಕಿಂಗ್ ಪಿನ್ ಅಂತಹ ಒಂದು ಡ್ರಗ್ ಪೆಡ್ಲರ್ ಲಕ್ಷ್ಮಿ ಅಂತ ಏನಿದ್ರು ಅವರು ಮನೇಲಿ ಇರಲಿಲ್ಲ. ಇದ್ರ ಜೊತೆಗೆ ಈಗಾಗಲೇ ಸಾಕ್ಷಿ ಸಮೇತ ಆ ಹುಡುಗ ಯಾರು ಡ್ರಗ್ ಪೆಡ್ಲಿಂಗ್ ಇನ್ನೊಬ್ಬ ಮಾಡ್ತಿದ್ದ, ಆ ಹುಡುಗನು ಹೇಳಿಕೆ ಕೊಟ್ಟಿದ್ದಾನೆ ಪೊಲೀಸವ್ರ ಮುಂದೆನೆ. ಪೊಲೀಸರು ಸಹ ನೋಡ್ಕೊಂಡಿದ್ದಾರೆ. ಗೊತ್ತಿಲ್ಲ ಇದ್ರ ಹಿಂದೆ ಯಾರ್ಯಾರೆಲ್ಲ ಕಾಣದ ಕೈಗಳಿದೆ ದೊಡ್ಡ ದೊಡ್ಡದು ಅಂತ. ಆದ್ರೆ ಇದಕ್ಕೆ ತಕ್ಕ ಶಾಸ್ತಿ ಅಂತೂ ಪ್ರತಿಯೊಬ್ರು ಮಾಡ್ಲೇಬೇಕು.
ಏ ಗೇಟ್ ಹಾಕಿ, ಗೇಟ್ ಅಂತ ನೋಡಿ ಸರ್.
ಬೇಡ ಬೇಡ ಬೇಡ, ಇದನ್ನೇ ನೋಡ್ತಾರಪ್ಪ ನೀನು ಇದರಲ್ಲಿ
ಸರ್, ಅದೇ ಸಾವಿರದ ಐನೂರು ಜನ ನೋಡ್ತಿದ್ರು.
ಫೋನ್ ಮಾಡ್ತಾ ಇದ್ದಾರೆ.
ಸಾಕಷ್ಟು ಹೌದು, ಅವರು ನೆಕ್ಸ್ಟ್ ಲೆವೆಲ್ಗೆ ಮಾಡಿದ್ರು.
ಹ್ಞೂ,
ಆಟೋ.
ಗಾಡಿ ಕಾರಲ್ಲಿ ಹಾಕ್ಬಿಟ್ನಾ? ಹಾಂ, ಒಳಗೋಗ್ಬಿಡಂಗೆ ಬರ್ತಾರೆ.
ಸರಿ ಸರ್, ಅವರು ಹುಡ್ಗ
ಅವನು ಅಷ್ಟೇ, ಅವ್ರ ಹಣೆ ಬರ ಅವರು.
ಅಲ್ಲ ಅಲ್ಲ, ಫೋನ್ ಫೋನ್ ಇಟ್ಕೊಂಡಿರೋ ಹುಡುಗ ಇನ್ನೊಬ್ಬನ ಫೋನ್ ಇಟ್ಕೊಂಡು ಮಾಡ್ತಾ, ಇನ್ನೊಬ್ಬನ ಇದ್ರಲ್ಲಿ ಮಾಡ್ತಾ ಇದ್ದ. ಬಂದ ಎರಡು ನಿಮಿಷ, ನನ್ನ ಫೋನ್ ಜೋಬಲ್ಲಿ.
ನಿಮ್ಮ ಫೋನ್ ಇಲ್ಲಿ. ಓಕೆ.
ಒಟ್ಟಿನಲ್ಲಿ ಈಗ ಇಷ್ಟೆಲ್ಲ ನಡೀತು, ನೀವೆಲ್ಲ ನೋಡಿದೀರಾ. ನಡೀತು. ಇಲ್ಲ ಇಲ್ಲ ಹಾಕ್ಬಿಡಿ, ಇಲ್ಲ
ಅವ್ನು ಫೋನ್ ಇಸ್ಕೊಂಡ್ಬಂದ್ಬಿಡು, ಫೋನ್ ಲಾಕ್ ಮಾಡ್ಬಿಡ್ತಾರೆ ಅಂತ ಭಯ ಬೀಳ್ತಾರೆ.
ಹ್ಞೂ, ಕಾರಲ್ಲಿ ಐತೆ ಕಾರು.
ಬಾಸ್
ಹೋಗ್ತಾರೆ, ಚೆನ್ನಾಗಿಲ್ಲ ಕಾರಲ್ಲಿ ಇದೆ.
ಹಾಂ, ಇಲ್ಲೇ ಬಂತು, ಅಲ್ಲೇ ಬಂತು, ಬನ್ನಿ.
ಬರ್ತೀನಿ, ಅರ್ಜೆಂಟ್ ಬಂದು ನೋಡಿದೆ ನೋಡಿದೆ.
ಇದು ಎಲ್ಲಿಗೆ ಮುಗ್ದಿಲ್ಲ, ಇನ್ನೊಂದು ಲೈವ್ ಬರುತ್ತೆ, ಹಂಗೆ ಕಾಯ್ತಾ ಇರಿ.